ಅಡ್ಡದಾರಿಯಲ್ಲಿ ಗೆದ್ದಂತಹ BJP ಗೆ ಭಾರಿ ಮುಖಭಂಗವಾಗಿದೆ. chandigarh ಪಾಲಿಕೆ ಮೇಯರ್ ಚುನಾವಣೆಯಲ್ಲಿ congress ಹಾಗೂ ಆಮ್ ಆದ್ಮಿ ಪಕ್ಷದ ಮೈತ್ರಿ ಅಭ್ಯರ್ಥಿ ಕುಲ್ದೀಪ್ ಕುಮಾರ್ ಅವರು ಗೆದ್ದಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಇವತ್ತು ಮಹತ್ವದ ಆದೇಶವನ್ನ ನೀಡಿದೆ. ಈ ಮೂಲಕ ಜನವರಿ ಮೂವತ್ತನೇ ತಾರೀಕಿನಂದು ನಡೆದಂತಹ ಮೇಯರ್ ಚುನಾವಣೆಯಲ್ಲಿ ಗೆದ್ದಿದ್ದಂತಹ BJP ಗೆ ಕೇವಲ ಇಪ್ಪತ್ತೇ ದಿನದಲ್ಲಿ ದೇಶದ ಎದುರಲ್ಲಿ ಭಾರಿ ಮುಖಭಂಗ ಹಾಗೆ ಮುಜುಗರ ಉಂಟಾಗಿದೆ.
ಸುಪ್ರೀಂ ಕೋರ್ಟ್ ಸಂವಿಧಾನದಲ್ಲಿ ತನಗೆ ದತ್ತವಾದಂತಹ ಆರ್ಟಿಕಲ್ ನೂರ ನಲವತ್ತ ಎರಡರ ಅಡಿಯಲ್ಲಿ ಸಿಕ್ಕಿರುವಂತಹ ಅಧಿಕಾರವನ್ನು ಬಳಸಿ ಈ ಐತಿಹಾಸಿಕ ಆದೇಶವನ್ನು ಕೊಟ್ಟಿರುವಂಥದ್ದು. ಆರ್ಟಿಕಲ್ ನೂರ ನಲವತ್ತ ಎರಡರ ಪ್ರಕಾರ ಒಂದು ವೇಳೆ ಎರಡು ಪಕ್ಷಗಳಿಗೆ, ಅಂದ್ರೆ ಎರಡು ಪಾರ್ಟಿಗಳಿಗೆ, ಪಾರ್ಟಿ ಅಂದ್ರೆ ಪಕ್ಷ, not A political party, ವಾದಿ ಪ್ರತಿವಾದಿಗಳಿಗೆ ಕಾನ್ಸ್ಟಿಟ್ಯೂಷನಲ್ ರೆಮಿಡಿ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟೇ ಒಂದು ಕಾನ್ಸ್ಟಿ ರೆಮಿಡಿಯನ್ನು ಕೊಡಬಹುದು ಎನ್ನುವಂಥದ್ದು ಆರ್ಟಿಕಲ್ ನೂರ ನಲವತ್ತ ಎರಡರಲ್ಲಿ ಇರುವಂತಹ ಅಂಶ. ಇಲ್ಲಿ ಯಾಕೆ ಆರ್ಟಿಕಲ್ ಒನ್ ಫೋರ್ಟಿ ಟೂ ಅನ್ನ ಇಂಪೋಸ್ ಮಾಡ್ ಇನ್ವೋಕ್ ಮಾಡ್ತು ಸುಪ್ರೀಂ ಕೋರ್ಟ್ ಅಂತ ಹೇಳಿದ್ರೆ, ರೀ ಎಲೆಕ್ಷನ್ಗೆ ಆರ್ಡರ್ ಮಾಡ್ಬೋದಿತ್ತು ಸುಪ್ರೀಂ ಕೋರ್ಟ್, ರೀ ಎಲೆಕ್ಷನ್ಗೆ ಆರ್ಡರ್ ಮಾಡ್ಬೋದಿತ್ತು ಮೇಯರ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಬಟ್ ನಿನ್ನೆ ಅಂದ್ರೆ ಸೋಮವಾರ ವಿಚಾರಣೆಯ ಸಂದರ್ಭದಲ್ಲಿ ಹಾರ್ಸ್ ಟ್ರೇಡಿಂಗ್ ಅಂದ್ರೆ ಆಮ್ ಆದ್ಮಿ ಪಕ್ಷದ ಮೂವರು ಕೌನ್ಸಿಲರ್ಗಳು BJP ಗೆ ಸೇರ್ಪಡೆಯಾಗಿದ್ದರ ಬಗ್ಗೆಯೇ ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿದ್ರಿಂದ ರೀ ಎಲೆಕ್ಷನ್ನ ಬದಲು ಜನವರಿ ಮೂವತ್ತನೆಯ ತಾರೀಕು ಆ ಮೇಯರ್ ಚುನಾವಣೆಯಲ್ಲಿ ಆದಂತಹ ಮತದಾನವನ್ನೇ ರೀಕೌಂಟಿಂಗ್ ಮಾಡ್ತು ಸುಪ್ರೀಂ ಕೋರ್ಟ್ ಇವತ್ತು. ಅಲ್ಲಿಗೆ ಅದು ಸಿಕ್ಕಂತಹ ಕಾನ್ಸ್ಟಿಟ್ಯೂಷನಲ್ ರೆಮಿಡಿ. ಇಲ್ಲದಿದ್ರೆ ರೀ ಎಲೆಕ್ಷನ್ ರೀ ಎಲೆಕ್ಷನ್ಗೆ ಹೋಗಿದ್ದಿದ್ರೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ಆಲ್ರೆಡಿ ಮೂವರು ಕೌನ್ಸಿಲರ್ಗಳು, ಆಮ್ ಆದ್ಮಿ ಪಾರ್ಟಿಯ ಮೂವರು ಕೌನ್ಸಿಲರ್ಗಳು ಕೂಡ BJP ಯನ್ನ ಸೇರಿದ್ರಿಂದಾಗಿ ಒಂದು ವೇಳೆ ಮರು ಚುನಾವಣೆ ಏನಾದರೂ ಆಗಿದ್ದಿದ್ರೆ ಮೇಯರ್ ಹುದ್ದೆಗೆ, ಆಗ BJP ಗೆಲ್ತಾ ಇತ್ತು. ಬಟ್ ಸುಪ್ರೀಂ ಕೋರ್ಟ್ ಏನ್ ಮಾಡ್ತು ಅಂತ ಹೇಳಿದ್ರೆ, ರೀ ಎಲೆಕ್ಷನ್ನ ಬದಲು ಜನವರಿ ಮೂವತ್ತನೆಯ ತಾರೀಕು ಆಗಿರ್ತಕ್ಕಂತಹ ಮತದಾನವನ್ನೇ ರೀಕೌಂಟ್ ಮಾಡ್ತು. ರೀಕೌಂಟ್ ಮಾಡಿ ಆಮ್ ಆದ್ಮಿ ಪಾರ್ಟಿಯ ಕುಲ್ದೀಪ್ ಕುಮಾರ್ ಅವರು ಗೆದ್ದಿದ್ದಾರೆ ಅಂತೇಳಿ ಇವತ್ತು ಐತಿಹಾಸಿಕ ತೀರ್ಪನ್ನು ಕೊಡ್ತು.
chandigarh ಪಾಲಿಕೆಯ ಮೇಯರ್ ಚುನಾವಣೆಯಲ್ಲಿ ಮೂವತ್ತೈದು ಕೌನ್ಸಿಲರ್ಗಳು ಹಾಗೆ BJP ಯ ಸಂಸದೆ ಕಿರಣ್ ಖೇರ್ ಅವರಿಗೂ ಕೂಡ ಮತದಾನದ ಹಕ್ಕಿತ್ತು. ಈ ಚುನಾವಣೆಯಲ್ಲಿ congress ಹಾಗೂ ಆಪ್ ಪಕ್ಷ ಮೈತ್ರಿಯನ್ನ ಮಾಡಿಕೊಂಡಿತ್ತು. ಈ ಎರಡು ಪಕ್ಷದ ಬಲ ಬಲ ಇಪ್ಪತ್ತು, ಹಾಗೆ BJP ಪಕ್ಷಕ್ಕೆ ಹದಿನೈದು ಸದಸ್ಯರ ಬೆಂಬಲ ಇತ್ತು. ಹಾಗೆ ಮೊದಲೇ ಹೇಳಿದಾಗೆ ಕಿರಣ್ ಖೇರ್ ಅವ್ರಿಗೂ ಕೂಡ ಮತದಾನದ ಹಕ್ಕಿತ್ತು. ಇನ್ನು ಜನವರಿ ಮೂವತ್ತನೇ ತಾರೀಕಿನಂದು ನಡೆದಂತಹ ಮೇಯರ್ ಚುನಾವಣೆಯಲ್ಲಿ BJP ಯ ಅಭ್ಯರ್ಥಿ ಮನೋಜ್ ಕುಮಾರ್ ಸೋನ್ಕಾರ್ ಅವರು ಹದಿನಾರು ಮತಗಳನ್ನ ಪಡೆದು ನಾಲ್ಕು ಮತಗಳ ಅಂತರದಿಂದ ಈ congress ಹಾಗೂ ಆಪ್ ಅಭ್ಯರ್ಥಿ ಏನಿದ್ದಾರೆ ಅವರ ಎದುರು ಗೆದ್ದಿದ್ರು.
ಇನ್ನು ಜನವರಿ ಮೂವತ್ತನೇ ತಾರೀಕಿನಂದು ನಡೆದಂತಹ ಈ ಮೇಯರ್ ಚುನಾವಣೆಯಲ್ಲಿ ಚುನಾವಣಾಧಿಕಾರಿ ಅನಿಲ್ ಮಾಸೇಹ್ ಅವರು ಆಪ್ ಹಾಗೆ congress ಮೈತ್ರಿಕೂಟದ ಎಂಟು ಮಂದಿ ಸದಸ್ಯರ ಮತವನ್ನ ಅಸಿಂಧುಗೊಳಿಸಿದ್ರು. ಹೀಗಾಗಿ BJP ಯ ಮನೋಜ್ ಕುಮಾರ್ ಸೋನ್ಕಾರ್ ಅವರು ಹದಿನಾರು ಮತಗಳನ್ನ ಪಡೆದು ಈ congress ಹಾಗೆ ಆಪ್ ಪಕ್ಷದ ಮೈತ್ರಿಕೂಟದ ಅಭ್ಯರ್ಥಿ ಏನಿದ್ದಾರೆ ಆ ಕುಲ್ದೀಪ್ ಕುಮಾರ್ ಅವರ ಎದುರು ಗೆದ್ದಿದ್ರು ಅನ್ನುವಂತಹ ಘೋಷಣೆಯನ್ನ ಮಾಡಿದ್ರು ಈ ಚುನಾವಣಾಧಿಕಾರಿ.
ಸೊ ಚುನಾವಣಾಧಿಕಾರಿಯ ಚುನಾವಣಾ ಅಕ್ರಮಗಳು, ರಿಟರ್ನಿಂಗ್ ಆಫೀಸರ್ ಯಾರು ಚುನಾವಣೆಯನ್ನ ಪಾರದರ್ಶಕವಾಗಿ ಮಾಡಬೇಕಿತ್ತು, ಆ ರಿಟರ್ನಿಂಗ್ ಆಫೀಸರ್ರೇ ಈ ಎಂಟು ಮಂದಿ ಆಪ್ ಮತ್ತೆ congress ನ ಎಂಟು ಮಂದಿ ಕೌನ್ಸಿಲರ್ಗಳ ಬ್ಯಾಲೆಟ್ ಪೇಪರ್ನ ಮೇಲೆ ಎಕ್ಸ್ ಮಾರ್ಕ್ ಅನ್ನ ಹಾಕಿ ಇದು ಡಿಫೇಸ್ ಆಗಿದೆ, ಅಸಿಂಧುವಾಗಿದೆ, ತಪ್ಪಾಗಿದೆ ಅಂತೇಳಿ ಅದನ್ನ ರಿಜೆಕ್ಟ್ ಮಾಡಿ ಕಾಂಗ್ BJP ಯ ಅಭ್ಯರ್ಥಿ ಮೇಯರ್ ಸ್ಥಾನವನ್ನು ಗೆದ್ರು ಅಂತೇಳಿ ಘೋಷಣೆಯನ್ನ ಮಾಡಿದ್ರು. ಅದು ವಿಡಿಯೋ ಎಲ್ಲ ರೆಕಾರ್ಡ್ ಆಯಿತು. ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಯ ಸಂದರ್ಭದಲ್ಲಿ ನಿನ್ನೆ ಮತ್ತು ಇವತ್ತು ಎರಡನೇ ಬಾರಿ ಕೂಡ ಚುನಾವಣಾಧಿಕಾರಿ ಒಪ್ಕೊಂಡಿದ್ದಾರೆ, ಹೌದು ನಾನು ಎಕ್ಸ್ ಮಾರ್ಕ್ ಅನ್ನು ಹಾಕಿದ್ದೆ ಅಂತ ಹೇಳಿ. ಎಕ್ಸ್ ಮಾರ್ಕ್ ಅನ್ನು ಹಾಕ್ಲಿಕ್ಕೆ ಅಧಿಕಾರ ಇಲ್ಲ, ಡಿಫೇಸ್ ಅದು. ಎಕ್ಸ್ ಮಾರ್ಕ್ ಅಂತ ಹೇಳಿದ್ರೆ ಡಿಫೇಸ್ ಅಂತ, ಸಿಗ್ನೇಚರ್ ಮಾಡ್ಲಿಕ್ಕೆ ಮಾತ್ರ ಅಧಿಕಾರ ಇರುವಂತದ್ದು. ಸೊ ಸುಪ್ರೀಂ ಕೋರ್ಟ್ ಇವತ್ತು ಹೇಳಿದೆ, ನಾವು ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಅನ್ನ ಶುರು ಮಾಡ್ತೀವಿ ಚುನಾವಣಾಧಿಕಾರಿಯ ವಿರುದ್ಧ. ಕಾರಣ ಏನು ಅಂತ ಹೇಳಿದ್ರೆ, ಡೆಮಾಕ್ರಸಿ, ಮೇಯರ್ ಚುನಾವಣೆ ಆಪರೇಷನ್ ಕಮಲ ಮಾಡಿ ಕರ್ನಾಟಕ ಸೇರಿದಂತೆ ದೇಶಾದ್ಯಂತ ಸರ್ಕಾರಗಳನ್ನ ಉರುಳಿಸಿ ನಾವೇ ಗೆದ್ದಿದ್ದೀವಿ ಅಂತೇಳಿ ಎದೆ ಉಬ್ಬಿಸಿ ಬೀಗುವಂತಹ BJP ಯವರಿಗೆ ಮೇಯರ್ ಚುನಾವಣೆಯಲ್ಲಿ ಈ ಅಕ್ರಮಗಳೆಲ್ಲ ಜುಜುಬಿ, ಅವೆಲ್ಲ ಚಿಲ್ಟು ಪಿಲ್ಟುಗಳವೆಲ್ಲ ಎಲ್ಲ ಸಣ್ಣ ಚೋಟ ಮೋಟ ವ್ಯವಹಾರಗಳು, ಇವೆಲ್ಲ ದೊಡ್ಡದ ಅಲ್ವೇ ಅಲ್ಲ. ಆಕ್ಚುಲಿ ಮೇಯರ್ ಚು ಏನಿದು, ಕರ್ನಾಟಕದಲ್ಲಿ ಗುಂಪು ಗುಂಪಾಗಿ ಶಾಸಕರನ್ನ ಕರ್ಕೊಂಡೋಗಿ ಸರ್ಕಾರನ ಬೀಳಿಸಿದಂಥವ್ರು BJP ಯವರು, ಅವರಿಗೆ ಇವೆಲ್ಲ ಯಾವ ಲೆಕ್ಕ ಇವೆಲ್ಲ? ಅದು ಬೇರೆ ಮೇಯರು. ಈ ಕರ್ನಾಟಕದಲ್ಲಿ ಇಂತಹ ಎಷ್ಟು ನಗರ ಪಾಲಿಕೆಗಳಿಲ್ಲ, ದೇಶದಲ್ಲಿ ಎಷ್ಟು ನಗರ ಪಾಲಿಕೆಗಳಿಲ್ಲ, ಇವೆಲ್ಲ ಜುಜುಬಿ BJP ಯವರಿಗೆ. ಬಟ್ ಮಾಡಿದ್ದಾರೆ. ಬಟ್ ದೇಶದ ಎದುರುಗಡೆ BJP ಯವರಿಗೆ ಮುಜುಗರ ಆಗಿದೆ. ಅಸಹ್ಯ, ಅಸಹ್ಯ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಂತಹ ಒಬ್ಬ ಪರಮ ಪ್ರಾಮಾಣಿಕ ಪರಿಶುದ್ಧ ರಾಜಕಾರಣಿಯ ಪಕ್ಷವೊಂದು ಇಷ್ಟರ ಮಟ್ಟಿಗೆ, ಅತ್ಯಂತ ಕೆಳಮಟ್ಟಕ್ಕೆ, ಹೀನಾಯ ಮಟ್ಟಕ್ಕೆ ಒಂದು ಮೇಯರ್ ಗಾದಿಯನ್ನ ಪಡ್ಕೊಳ್ಳಿಕ್ಕೆ ಇಷ್ಟು ಅಸಹ್ಯವಾದಂತಹ ಕೊಳಕು ಗಲೀಜು ಕೆಲಸವನ್ನ ಮಾಡುತ್ತೆ ಅಂತ ಹೇಳಿದ್ರೆ BJP ಯವರು ಅಸಹ್ಯ ರಾಜಕಾರಣಕ್ಕೆ ಒಂಥರ ಮುನ್ನುಡಿ. ಆಮೇಲೆ ಹಿಸ್ಟ್ರಿಯಲ್ಲಿ, ಫಾರ್ the history, ಇದೇ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟು ಒಂದು ಚುನಾವಣೆಯ ಮತ ಎಣಿಕೆಯನ್ನ ತನ್ನ ಪೀಠದಲ್ಲೇ ಮಾಡಿ ತಾನೇ ಚುನಾವಣಾ ರಿಸಲ್ಟ್ ಅನ್ನು ಘೋಷಣೆ ಮಾಡಿದಂತಹ ಮೊದಲ ಪ್ರಕರಣ ಇದು, first case in Indian history. So Modi ಇದ್ರೆ ಯಾವುದು ಅಸಾಧ್ಯ ಇಲ್ಲ, ಎಲ್ಲವೂ ಸಾಧ್ಯ, ಇನ್ಕ್ಲೂಡ್ ಇದು.